ಹಲೋ ಟ್ರೇಡರ್ಸ್, trading Kannadaಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಫೋರೆಕ್ಸ್ ನಲ್ಲಿ ಯಾವ ರೀತಿ ಟ್ರೇಡ್ ಮಾಡಬಹುದು ಅನ್ನೋದನ್ನ ಗಮನಿಸೋಣ. ಫೋರೆಕ್ಸ್ ಇಂಡಿಯಾದಲ್ಲಿ ಲೀಗಲ್ ಅಥವಾ ಇಲ್ಲೀಗಲ್? ಫೋರೆಕ್ಸ್ ನಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಯಾವ್ದ್ರಲ್ಲಿ ನಾವು ಅಕೌಂಟ್ ಅನ್ನ ಓಪನ್ ಮಾಡಬೇಕು? ಯಾಕೆಂದ್ರೆ ತುಂಬಾ ರೀತಿಯ ಫೇಕ್ ಅಕೌಂಟ್ಗಳು ಫೋರೆಕ್ಸ್ ಅಂತ ಬಂದಾಗ ನಿಮಗೆ ಮಾರ್ಕೆಟ್ ಅಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಯಾವ್ದ್ರಲ್ಲಿ ನಾವು ಅಕೌಂಟ್ ಓಪನ್ ಮಾಡಿದ್ರೆ ಸ್ವಲ್ಪ ಸೇಫ್ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಗಮನಿಸೋಣ. ಟೋಟಲಿ ಒಂದು ಬೇಸಿಕ್ ಆಫ್ ಫೋರೆಕ್ಸ್ ಅನ್ನ ನಾವು ಈ ವಿಡಿಯೋದಲ್ಲಿ ಗಮನಿಸೋಣ. If in case ನಿಮಗೆ ಫೋರೆಕ್ಸ್ ರಿಲೇಟೆಡ್ ವಿಡಿಯೋಗಳು ಇಷ್ಟವಾಗಿದ್ದರೆ ಈ ವಿಡಿಯೋನ ನೀವು ಲೈಕ್ ಮಾಡಬಹುದು. If in case ಈ ವಿಡಿಯೋಗೆ 1000 ಲೈಕ್ಸ್ ಬಂದ್ರೆ ನಾನು ಮುಂದಿನ ದಿನಗಳಲ್ಲಿ ಫೋರೆಕ್ಸ್ ಬಗ್ಗೆ ಇನ್ನಷ್ಟು ಇನ್ಡೆಪ್ತ್ ಆಗಿ ಕಾನ್ಸೆಪ್ಟ್ ಗಳನ್ನ ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಇದ್ದೇನೆ. If in case ನಿಮಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಈ ಸೀರೀಸ್ ನ ನಾನು ಮುಂದುವರಿಸಬೇಕು ಅಂತ ಇದ್ದೇನೆ. ಸೊ ಫಸ್ಟಿಗೆ ನಾವು ಈ ಫೋರೆಕ್ಸ್ ಅಂದ್ರೆ ಏನು ಅನ್ನೋದನ್ನ ಗಮನಿಸೋಣ. ಫೋರೆಕ್ಸ್ ಅಂದ್ರೆ ಫಾರಿನ್ ಎಕ್ಸ್ಚೇಂಜ್ ಅಂತ ಕರೆಯಲಾಗುತ್ತೆ. ಅಂದ್ರೆ ಈಗ ಇಂಡಿಯನ್ ಕರೆನ್ಸಿ ಹಾಗೆ US dollar ಏನಿರುತ್ತೆ ಅದರ ಪ್ರೈಸ್ ವೇರಿ ಆಗ್ತಾ ಇರುತ್ತೆ. ಯೂಶುವಲಿ if in case ನೀವು ಒಂದು 2-3 ವರ್ಷ ಹಿಂದೆ ನೋಡೋದಾದ್ರೆ ಇಂಡಿಯನ್ ಕರೆನ್ಸಿ ಹಾಗೆ US dollar ನ ಒಂದು ಕಂಪ್ಯಾರಿಸನ್ ಅಲ್ಲಿ ನಾವು ನೋಡೋದಾದ್ರೆ ಒಂದು US dollar ಅಂತ ಬಂದಾಗ 60 ರೂಪಾಯಿ ಆರ್ 70 ರೂಪಾಯಿ ಸಮಥಿಂಗ್ ನಮಗೆ ಕಾಣಲಿಕ್ಕೆ ಸಿಕ್ಕಿತು. ಈಗ ರೀಸೆಂಟ್ ಡೇಗಳಲ್ಲಿ ನಾವು ಅದನ್ನ ಗಮನಿಸೋದಾದ್ರೆ 80ರಿಂದ 82 ನಮಗೆ ಟ್ರೇಡ್ ಆಗ್ತಾ ಇದೆ. ಸೊ ಹಾಗಾಗಿ ಯೂಶುವಲಿ ಕರೆನ್ಸೀಸ್ ಏನಿರುತ್ತೆ ಒಂದು ಟ್ರೇಡೇಬಲ್ ಇನ್ಸ್ಟ್ರೂಮೆಂಟ್ ಆಗಿರುತ್ತೆ. ಈಗ ಬ್ಯಾಂಕ್ ನಿಫ್ಟಿ ಹಾಗೆ ನಿಫ್ಟಿ ಏನಿರುತ್ತೆ ಒಂದು ಸೈಡ್ ಅಲ್ಲಿ ಮೊಮೆಂಟಮ್ ನ ಕೊಡುತ್ತೆ. ಅಂದ್ರೆ ಫಾಲ್ ಆದ್ರೆ ಫಾಲ್ ಆಗುತ್ತೆ, ರೈಸ್ ಆದ್ರೆ ರೈಸ್ ಆಗುತ್ತೆ, ಈ ರೀತಿ ಮೊಮೆಂಟಮ್ ಕೊಡುತ್ತೆ. ಬಟ್ ಕರೆನ್ಸೀಸ್ ಏನಿರುತ್ತೆ ಇದು ಟ್ರೇಡೇಬಲ್ ಇನ್ಸ್ಟ್ರೂಮೆಂಟ್ ಆಗಿರುತ್ತೆ. ಇದರಲ್ಲಿ ಅಪ್ ಸೈಡ್ ಹಾಗೆ ಡೌನ್ ಸೈಡ್ ಮೊಮೆಂಟಮ್ ಕಾಣಲಿಕ್ಕೆ ಸಿಗುತ್ತೆ. ಯೂಶುವಲಿ ಮೊಮೆಂಟಮ್ಸ್ ಜಾಸ್ತಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಹಾಗೆ forex trading ಅಂತ ಬಂದಾಗ ಇಡೀ ವರ್ಲ್ಡ್ ನ ವಾಲ್ಯೂಮ್ ನಮಗೆ ಸಿಗೋದ್ರಿಂದ ಲಿಕ್ವಿಡಿಟಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಪ್ರೈಸ್ ಆಕ್ಷನ್ ಕೂಡ ತುಂಬಾನೇ ಚೆನ್ನಾಗಿ ಫೋರೆಕ್ಸ್ ಅಲ್ಲಿ ನಮಗೆ ವರ್ಕ್ ಆಗುತ್ತೆ. ಹಾಗಾಗಿ ಫೋರೆಕ್ಸ್ ನಲ್ಲಿ ತುಂಬಾ ಜನ ಆಲ್ರೆಡಿ trading ನ ಮಾಡ್ತಾ ಇದ್ದಾರೆ ಇಂಡಿಯಾದ ಒಳಗಡೆ. ಬಟ್ ತುಂಬಾ ಜನರಿಗೆ ಇರೋ ಕನ್ಫ್ಯೂಷನ್ ಏನು ಅಂದ್ರೆ forex trading ಇಂಡಿಯಾದಲ್ಲಿ ಲೀಗಲ್ ಅಥವಾ ಇಲ್ಲಿಗಲ್ ಅನ್ನೋದು ತುಂಬಾ ಜನರ ಕ್ವಶನ್ ಆಗಿರುತ್ತೆ. ಇಂಡಿಯಾದಲ್ಲಿ ಫೇಮಾ ಅಂತ ಒಂದು ಆಕ್ಟ್ ನಮಗೆ ಜಾರಿಗೆ ಬಂದಿತ್ತು. ಫಾರಿನ್ ಎಕ್ಸ್ಚೇಂಜ್ ಮ್ಯಾನೇಜ್ಮೆಂಟ್ ಆಕ್ಟ್ ಅಂತ ನಮಗೆ ಜಾರಿಗೆ ಬಂದಿತ್ತು. ಈ ಆಕ್ಟ್ ನ ಪ್ರಕಾರ ನೀವು ಇಂಡಿಯನ್ ಬ್ಯಾಂಕ್ ಅಕೌಂಟ್ ಇಂದ ಫಾರಿನ್ ಬ್ರೋಕರ್ ಗಳಿಗೆ ಯಾವುದೇ ರೀತಿ ನೀವು ಹಣನ ಟ್ರಾನ್ಸ್ಫರ್ ಮಾಡೋ ಹಾಗೆ ಇಲ್ಲ. ಸೊ ಈ ರೂಲ್ ಏನಿದೆಯಲ್ಲ ಇಂಡಿಯಾದಲ್ಲಿ ನಮಗೆ ಅಪ್ಲಿಕೇಬಲ್ ಆಗುತ್ತೆ. ಬಟ್ ಈಗ ಇಂಡಿಯಾದಲ್ಲಿ ಯಾವ ರೀತಿ ಫೋರೆಕ್ಸ್ ಅನ್ನ ಲೀಗಲ್ ಆಗಿ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಗಮನಿಸೋದಾದ್ರೆ ಯೂಶುವಲಿ ಇಂಡಿಯಾದಲ್ಲಿ ನಮ್ಮ ಅಕೌಂಟ್ ಏನಿರುತ್ತೆ ಅದರಿಂದ ಟ್ರಾನ್ಸ್ಫರ್ ಆಗೋ ಒಂದು ಹಣನ ಇಂಟರ್ಮೀಡಿಯೇಟ್ ಅಂದ್ರೆ P2P lending ಅಂತ ಏನ್ ಕರಿತೀವಿ ಆ ರೀತಿ ಕಂಪನಿಗಳು ಇಂಡಿಯಾದಲ್ಲಿ ವರ್ಕ್ ಆಗುತ್ತೆ. ಸೊ ನಮ್ಮ ಅಕೌಂಟ್ ಇಂದ ಹಣನ ಈ ರೀತಿ P2P ಏನ್ ಕಂಪನೀಸ್ ಇರುತ್ತೆ ಅದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿಂದ ಅವರ ಅಗ್ರಿಮೆಂಟ್ಸ್ ಅಥವಾ ಅವ್ರದ್ದೇನಾದ್ರೂ ಡೀಲ್ ಇರುತ್ತೆ ಫಾರಿನ್ ಬ್ರೋಕರ್ಸ್ ಗಳ ಜೊತೆ ಅವ್ರದ್ದು ಡೀಲ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿಂದ ನಮ್ಮ ಹಣ ಇಂಟರ್ಮೀಡಿಯೇಟರಿ ಕಂಪನಿಗಳಿಗೆ ಹೋಗುತ್ತೆ, ಅಲ್ಲಿಂದ ಅದು ಡಾಲರ್ ರೀತಿ ಫೋರೆಕ್ಸ್ ಬ್ರೋಕರ್ಗಳಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈ ರೀತಿ ಏನಾಗುತ್ತೆ, ನಮ್ಮ ಹಣ ಡೈರೆಕ್ಟ್ಲಿ ಫೋರೆಕ್ಸ್ ಬ್ರೋಕರ್ಗಳಿಗೆ ಹೋಗದೆ ಇನ್ ಬಿಟ್ವೀನ್ ಒಂದು ಕಂಪನಿಗೆ ಹೋಗ್ಬಿಟ್ಟು ಆ ಕಂಪನಿಯಿಂದ ನಮಗೆ ಫೋರೆಕ್ಸ್ ಬ್ರೋಕರ್ಗೆ ಹೋಗುತ್ತೆ. ಹಾಗಾಗಿ ಏನಾಗುತ್ತೆ, ಈ ಆಕ್ಟ್ ಪ್ರಕಾರ ನಾವು ಲೀಗಲಿನೇ ಟ್ರೇಡ್ ಮಾಡಿದ ಹಾಗೆ ಆಗತ್ತೆ. ಸೊ ಈ ರೀತಿ ತುಂಬಾ ಜನ ಫೋರೆಕ್ಸ್ ನಲ್ಲಿ ಈಗ trading ನ ಮಾಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಈಗ forex trading ಏನಿದೆಯಲ್ಲ ತುಂಬಾನೇ ಪಾಪ್ಯುಲಾರಿಟಿನ ಪಡಿತಾ ಇದೆ. ತುಂಬಾ ಜನ ಇಂಡಿಯಾದಲ್ಲಿ ಕೂತ್ಕೊಂಡೆ forex trading ನ ಮಾಡ್ತಾ ಇದ್ದಾರೆ. ಹಾಗೆ ಇದರ ಬಗ್ಗೆ ಇನ್ನಷ್ಟು ಇನ್ಡೆಪ್ತ್ ಆಗಿ ನಾವು ಗಮನಿಸೋದಾದ್ರೆ ಫೋರೆಕ್ಸ್ ಬಗ್ಗೆ ಅನೇಕ ಆಪ್ ಗಳಾಗಿರ್ಬೋದು ಅಥವಾ ವೆಬ್ಸೈಟ್ ಗಳ ಬಗ್ಗೆ ಇಂಡಿಯಾದಲ್ಲಿ ಆಡ್ ಗಳು ರನ್ ಆಗುತ್ತೆ. ಕೆಲವೊಂದು forex trading ಆಪ್ ಗಳು IPL ಆಗಿರ್ಬೋದು ಅಥವಾ ನಮ್ಮ ಕ್ರಿಕೆಟ್ ಆಗಿರ್ಬೋದು, ಈ ರೀತಿ ಅನೇಕ ಇವೆಂಟ್ ಗಳಿಗೂ ಕೂಡ ಸ್ಪಾನ್ಸರ್ಶಿಪ್ ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇದೆಲ್ಲವೂ ಕೂಡ ಓಪನ್ ಆಗಿ ನಡೀತಾ ಇರೋದ್ರಿಂದ ಆಬ್ವಿಯಸ್ಲಿ forex trading ಏನಿದೆಯಲ್ಲ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲದೆ ಇಂಡಿಯಾದಲ್ಲಿ ಈಗ ಸದ್ಯಕ್ಕೆ ನಡೀತಾ ಇದೆ. ಸೊ ಈಗ forex trading ನ ಒಂದು ಸ್ಟ್ರೆಂತ್ ಅನ್ನ ನಾವು ಗಮನಿಸಬೇಕಾಗತ್ತೆ. ಏನಕ್ಕೆ ಇದು ಸ್ಟಾಕ್ ಮಾರ್ಕೆಟ್ ಗೆ ಕಂಪೇರ್ ಮಾಡಿದ್ರೆ ಏನಕ್ಕೆ forex trading ತುಂಬಾನೇ ಇಂಪಾರ್ಟೆಂಟ್ ಆಗಿ ಅಥವಾ ತುಂಬಾ ಜನ ಏನಕ್ಕೆ ಫೋರೆಕ್ಸ್ ನಲ್ಲಿ ಟ್ರೇಡ್ ಮಾಡ್ತಾರೆ ಅನ್ನೋದನ್ನ ಗಮನಿಸಬೇಕಾಗತ್ತೆ. ಈಗ ಫೋರೆಕ್ಸ್ ಮಾರ್ಕೆಟ್ ಹಾಗೆ ಅದರ್ ಮಾರ್ಕೆಟ್ ಗಳ ಡೈಲಿ ಒಂದು ಟರ್ನ್ ಓವರ್ ನ ನಾವು ಗಮನಿಸೋದಾದ್ರೆ ಫೋರೆಕ್ಸ್ ಮಾರ್ಕೆಟ್ ಅಲ್ಲಿ ದಿನಕ್ಕೆ ನಮಗೆ 5.3 ಟ್ರಿಲಿಯನ್ ನ ಟರ್ನ್ ಓವರ್ ನಡೆಯುತ್ತೆ. ಹಾಗೆ ಫ್ಯೂಚರ್ ಮಾರ್ಕೆಟ್ ಅನ್ನ ಇದಕ್ಕೆ ನೀವು ಕಂಪೇರ್ ಮಾಡೋದಾದ್ರೆ ಜಸ್ಟ್ 437.4 ಬಿಲಿಯನ್ ಟರ್ನ್ ಓವರ್ ನಮಗೆ ದಿನಕ್ಕೆ ಆಗುತ್ತೆ. ಸೊ ನಮಗೆ ಫೋರೆಕ್ಸ್ ಮಾರ್ಕೆಟ್ ಏನಿದೆ ಟ್ರಿಲಿಯನ್ಸ್ ಇದರಲ್ಲಿ ನಮಗೆ ಡೈಲಿ ಟರ್ನ್ ಓವರ್ ಆಗುತ್ತೆ. ಬಾಕಿ ಸ್ಟಾಕ್ ಎಕ್ಸ್ಚೇಂಜ್ ಆಗಿರ್ಬೋದು, ಇಕ್ವಿಟಿ ಮಾರ್ಕೆಟ್ ಆಗಿರ್ಬೋದು ಅಥವಾ ಫ್ಯೂಚರ್ ಮಾರ್ಕೆಟ್ ಗಳನ್ನ ಗಮನಿಸೋದಾದ್ರೆ ಫೋರೆಕ್ಸ್ ಮಾರ್ಕೆಟ್ ಅಲ್ಲಿ ವಾಲ್ಯೂಮ್ ಅಥವಾ ಲಿಕ್ವಿಡಿಟಿ ತುಂಬಾನೇ ಜಾಸ್ತಿ ಇರುತ್ತೆ. ಯಾಕೆಂದ್ರೆ ವಿಶ್ವದ ಎಲ್ಲಾ ಜನರ ವಾಲ್ಯೂಮ್ ಇಲ್ಲಿ ನಮಗೆ ಕಾಣ್ಲಿಕ್ಕೆ ಸಿಗುತ್ತೆ. ಹಾಗೆ ಇಲ್ಲಿ ಲಿಕ್ವಿಡಿಟಿ ಕೂಡ ತುಂಬಾನೇ ಚೆನ್ನಾಗಿರೋದ್ರಿಂದ ಮೊಮೆಂಟಮ್ ಕೂಡ ತುಂಬಾನೇ ಚೆನ್ನಾಗಿ ನಡೆಯುತ್ತೆ. ಸೊ ಹಾಗಾಗಿ ತುಂಬಾ ಜನ ಫೋರೆಕ್ಸ್ ನಲ್ಲಿ ಈಗ trading ನ ಮಾಡ್ತಾ ಇದ್ದಾರೆ. ಅಂಡ್ ಫೋರೆಕ್ಸ್ ನಲ್ಲಿ ಟ್ರೇಡ್ ಮಾಡೋದೇನಿದೆ ಆಲ್ಮೋಸ್ಟ್ ನಮಗೆ ಬ್ಯಾಂಕ್ ನಿಫ್ಟಿ, ನಿಫ್ಟಿ ಸ್ಟಾಕ್ ಅಲ್ಲಿ ಟ್ರೇಡ್ ಮಾಡಿದ ಹಾಗೇನೆ. ಅಂದ್ರೆ ನಮಗೆ ಪ್ರೈಸ್ ಆಕ್ಷನ್ ಗೊತ್ತಿದ್ರೆ ನಾವು ಫೋರೆಕ್ಸ್ ಅಲ್ಲಿ ಈಸಿಯಾಗಿ trading ನ ಮಾಡಬಹುದು. ಅಂಡ್ ಈ ಒಂದು ಚಾರ್ಟ್ ಅನ್ನು ನೀವು ಗಮನಿಸಬಹುದು, ಇದರಲ್ಲಿ ಯೂರೋ USD ನಿಮ್ಗೆ ಕಾಣ್ಲಿಕ್ಕೆ ಸಿಗ್ತಾ ಇದೆ. ಆಗ ನಾವು ಏನ್ ಡಿಸ್ಕಸ್ ಮಾಡಿದ್ವಿ, INR ಹಾಗೆ USD, US currency ಹಾಗೆ INR ಅನ್ನ ನಾವು ಕಂಪೇರ್ ಏನ್ ಮಾಡ್ತೀವಿ, 70 ರೂಪಾಯಿ ಇಂಡಿಯನ್ ರುಪೀಸ್ ನಮಗೆ ಒಂದು US ಡಾಲರ್ಗೆ ಸಮ ಅಂತ ಏನ್ ಕಂಪೇರ್ ಮಾಡ್ತೀವಿ. ಅದೇ ರೀತಿ ಈ trading ಯೂರೋ ಹಾಗೆ USD ಮಧ್ಯೆ ನಡೆಯುತ್ತೆ. ಈ ಕರೆನ್ಸಿ ಪೇರ್ಗಳ ಮಧ್ಯೆ ನಮಗೆ trading ನಡೆಯುತ್ತೆ. ಇದರ ಮೇಲ್ಗಡೆ ನಾವು ಎಂಟ್ರಿಗಳನ್ನ ತಗೊಳ್ತೀವಿ. If in case ಏನಾದ್ರೂ ಪ್ಯಾಟರ್ನ್ ನಮಗೆ ಅಪ್ಸೈಡ್ ಅಲ್ಲಿ ಶೋ ಆಗ್ತಾ ಇದ್ರೆ ನಾವು ಅಪ್ಸೈಡ್ ಅಲ್ಲಿ ಟ್ರೇಡ್ ನ ತಗೊಳ್ತೀವಿ. If in case down side ಆದ್ರೆ ನಮಗೆ ಡೌನ್ ಸೈಡ್ ಅಲ್ಲಿ ಟ್ರೇಡ್ ಇದರಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಹಾಗೆ ಇದರಲ್ಲಿ ಇನ್ನೊಂದು ಬೆನಿಫಿಟ್ ಏನು ಅಂದ್ರೆ ಕಂಪೇರ್ ಟು ಇಂಡಿಯನ್ ಮಾರ್ಕೆಟ್ ಇದರಲ್ಲಿ ಯಾವುದೇ ರೀತಿ ಟೀಟಾಡಿಕೆ ಇರಲ್ಲ. ಹಾಗೆ ಒಂದು ಟ್ರೇಡ್ ಅನ್ನು ನೀವು ತಗೊಂಡು ಒಂದು ಸ್ಟಾಪ್ ಲಾಸ್ ಹಾಗೆ ಒಂದು ಟಾರ್ಗೆಟ್ ಅನ್ನ ಸೆಟ್ ಮಾಡಿಬಿಟ್ಟು ನೀವು ಎಲ್ಲಿ ತನಕ ಪ್ರೈಸ್ ಸ್ಲೋ ಆಗಿ ಹೋಗ್ಲಿ ಅಥವಾ ಫಾಸ್ಟ್ ಆಗಿ ಹೋಗ್ಲಿ ನಿಮ್ಮ ಟಾರ್ಗೆಟ್ ರೀಚ್ ಆದ್ರೆ ನಿಮ್ಗೆ ಇದರಲ್ಲಿ ಪ್ರಾಫಿಟ್ ಆಗುತ್ತೆ. ಸೊ ಹಾಗಾಗಿ ಇದೊಂದು ತುಂಬಾನೇ ದೊಡ್ಡ ಅಡ್ವಾಂಟೇಜ್ ನಮಗೆ ಫೋರೆಕ್ಸ್ ಮಾರ್ಕೆಟ್ ಅಲ್ಲಿ ಕಾಣ್ಲಿಕ್ಕೆ ಸಿಗುತ್ತೆ. ಹಾಗೆ ಈ ಮಾರ್ಕೆಟ್ 24 ಅವರ್ಸ್ ನಮಗೆ ಓಪನ್ ಆಗಿರುತ್ತೆ. ಮಂಡೇ ಟು ಫ್ರೈಡೆ ಈ ಮಾರ್ಕೆಟ್ ನಮಗೆ ಓಪನ್ ಇರುತ್ತೆ. ಸೊ ಹಾಗಾಗಿ ಯಾರೆಲ್ಲ ಬೆಳಿಗ್ಗೆ ಟ್ರೇಡ್ ಮಾಡ್ಲಿಕ್ಕೆ ಆಗಲ್ಲ ಅವರು ಸಂಜೆ ಟ್ರೇಡ್ ಮಾಡ್ತಾರೆ. ಹಾಗೆ ಸಂಜೆ ಟ್ರೇಡ್ ಮಾಡ್ಲಿಕ್ಕೆ ಆಗದವರು ಬೆಳಿಗ್ಗೆ ಟೈಮಲ್ಲಿ trading ನ ಮಾಡ್ತಾರೆ. ಸೊ ಹಾಗಾಗಿ ಟೈಮ್ ಕೂಡ ತುಂಬಾ ಜನರಿಗೆ ಸಿಗೋದ್ರಿಂದ ಇದರಲ್ಲಿ ವಾಲ್ಯೂಮ್ ಕೂಡ ಇರುತ್ತೆ, ಕಂಪೇರಿಟಿವ್ಲಿ ಟೀಟಾಡಿಕೆ ಕೂಡ ಕಮ್ಮಿ ಇರುತ್ತೆ. ಹಾಗೆ ಇದೊಂದು ಟ್ರೇಡಬಲ್ ಇನ್ಸ್ಟ್ರೂಮೆಂಟ್ ಆಗಿರೋದ್ರಿಂದ ಇದರಲ್ಲಿ ಮೊಮೆಂಟಮ್ ಕೂಡ ತುಂಬಾನೇ ಚೆನ್ನಾಗಿ ಇರುತ್ತೆ. ಈಗ ಕೆಲವೊಂದು ಪೇರ್ಗಳನ್ನು ನಾವು ಗಮನಿಸೋದಾದ್ರೆ ಯೂರೋ USD ನಿಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ ಅಂಡ್ ಇಲ್ಲಿ GBP USD ಕಾಣಲಿಕ್ಕೆ ಸಿಗ್ತಾ ಇದೆ, USD JPY, ಈ ರೀತಿ ಅನೇಕ ಪೇರ್ಗಳು, ಕರೆನ್ಸಿ ಪೇರ್ಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಇದರಲ್ಲಿ ನಾವು trading ನ ಮಾಡಬೇಕಾಗುತ್ತೆ. ಈಗ ಯಾವ ಬ್ರೋಕರ್ ಥ್ರೂ ಅಥವಾ ಯಾವ ಕಂಪನಿ ಥ್ರೂ ನಾವು ಅಕೌಂಟ್ ಅನ್ನು ಓಪನ್ ಮಾಡಿ ಫೋರೆಕ್ಸ್ ನಲ್ಲಿ trading ಮಾಡಬೇಕು ಅನ್ನೋದನ್ನ ಗಮನಿಸೋಣ. ಯಾಕೆಂದ್ರೆ ಫೋರೆಕ್ಸ್ ಅಂತ ಬಂದಾಗ ತುಂಬಾ ರೀತಿಯ ಫೇಕ್ ಕಂಪನಿಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಹಾಗಾಗಿ ತುಂಬಾನೇ ಸೇಫ್ ಆಗಿ ನಾವು ಇರಬೇಕಾಗತ್ತೆ. ಹಾಗಾಗಿ ನಾನು ತುಂಬಾನೇ ರಿಸರ್ಚ್ ಮಾಡಿಬಿಟ್ಟು ಎಲ್ಲಾ ರೀತಿಯ ಇಂಟರ್ನೆಟ್ಗಳಲ್ಲಿ ಚೆಕ್ ಮಾಡಿಬಿಟ್ಟು ಒಂದು ಬ್ರೋಕರ್ ಅನ್ನ ನಾನು ಐಡೆಂಟಿಫೈ ಮಾಡಿದ್ದೇನೆ. ಇದ್ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ, ಇದು ನಾನೇ ಖುದ್ದಾಗಿ ರಿಸರ್ಚ್ ಮಾಡಿ ಎಕ್ಸ್ನೆಸ್ ಅನ್ನೋ ಬ್ರೋಕರ್ ಅಲ್ಲಿ ನಾನೀಗ ಟ್ರೇಡ್ ನ ಮಾಡ್ತಾ ಇದ್ದೇನೆ. ಎಕ್ಸ್ನೆಸ್ ಅನ್ನೋ ಪ್ಲಾಟ್ಫಾರ್ಮ್ ಅಲ್ಲಿ ನಾನೀಗ ಟ್ರೇಡ್ ನ ಮಾಡ್ತಾ ಇದ್ದೇನೆ. ಇದರಲ್ಲಿ ಹಣ ಇನ್ವೆಸ್ಟ್ ಮಾಡ್ಲಿಕ್ಕೆ ಅಥವಾ ಹಣ ವಿಡ್ರಾ ಮಾಡ್ಲಿಕ್ಕೆ, ಡೆಪಾಸಿಟ್ ಮಾಡ್ಲಿಕ್ಕೆ ತುಂಬಾನೇ ಬೆಟರ್ ಆಗಿರುತ್ತೆ ಕಂಪೇರೇಟಿವ್ಲಿ. ಹಾಗಾಗಿ ಇದರಲ್ಲಿ ಸ್ವಲ್ಪ ಸೇಫ್ ಆಗಿ ನಾವು trading ನ ಮಾಡಬಹುದು. ಹಾಗೆ ಚಾರ್ಟ್ ಅನ್ನ ನೋಡ್ಲಿಕ್ಕೆ ನಾವು ಟ್ರೇಡಿಂಗ್ ವ್ಯೂ ಕೂಡ ಯೂಸ್ ಮಾಡಬಹುದು, ಎಕ್ಸ್ನೆಸ್ ಪ್ಲಾಟ್ಫಾರ್ಮ್ ಅನ್ನು ಕೂಡ ನಾವು ಯೂಸ್ ಮಾಡಬಹುದು. If in case ನಿಮಗೆ ಫೋರೆಕ್ಸ್ ಶುರು ಮಾಡಬೇಕು ಅಂತ ಇದ್ರೆ, ಅಕೌಂಟ್ ಓಪನಿಂಗ್ ಮಾಡಬೇಕು ಅಂತ ಇದ್ರೆ ಅಂಡ್ ಟ್ರಸ್ಟೆಡ್ ಒಂದು ಬ್ರೋಕರ್ ಅಲ್ಲಿ ನೀವು ಅಕೌಂಟ್ ಓಪನ್ ಮಾಡಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ, ಅದರ ಮೂಲಕ ನೀವು ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಎಕ್ಸ್ನೆಸ್ ಅಂತ ಬಂದಾಗ ಬಾಕಿ ನಿಮಗೆ ಆಪ್ ಗಳು ಕೂಡ ಪ್ಲೇ ಸ್ಟೋರ್ ಅಲ್ಲಿ ಸಿಗಬಹುದು. ಬಟ್ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರೋ ಲಿಂಕ್ ಮೂಲಕ ಅಕೌಂಟ್ ಅನ್ನು ಓಪನ್ ಮಾಡಿದ್ರೆ ಸ್ವಲ್ಪ ಸೇಫ್ ಆಗಿರುತ್ತೆ ಅಂಡ್ ನಿಮಗೆ ಡೆಪಾಸಿಟ್ ವಿಡ್ರಾ ಎಲ್ಲವೂ ಕೂಡ ನಿಮಗೆ ಅಲ್ಲಿ ಸೇಫ್ ಆಗಿ ಆಗುತ್ತೆ. ಸೊ ಈ ರೀತಿ ನಾವು forex trading ನ ಮಾಡಬಹುದು. ಎಕ್ಸ್ನೆಸ್ ಮೂಲಕ ಅಕೌಂಟ್ ಅನ್ನು ಓಪನ್ ಮಾಡಿಬಿಟ್ಟು ನಾವು ಈ ರೀತಿ ಪೇರ್ ಗಳನ್ನ ಆಡ್ ಮಾಡಿಬಿಟ್ಟು ಇದರಲ್ಲಿ ನಾವು ಏನಾದ್ರೂ ಪ್ಯಾಟರ್ನ್ ಲೈಕ್ ಟ್ರೆಂಡ್ ಲೈನ್ ಆಗಿರ್ಬೋದು, ಸಪೋರ್ಟ್ ರೆಸಿಸ್ಟೆನ್ಸ್, ಈ ರೀತಿ ಪ್ಯಾಟರ್ನ್ ಗಳನ್ನು ನೋಡ್ಬಿಟ್ಟು ಟ್ರೇಡ್ ನ ಮಾಡ್ಬೇಕು. ಹಾಗೆ ಕೆಲವೊಂದು ಸ್ಟ್ರಾಟಜಿಗಳನ್ನ ನಾವು ಫಾಲೋ ಮಾಡಬೇಕಾಗುತ್ತೆ. ಈಗ ಇದೊಂದು ಬೇಸಿಕ್ ವಿಡಿಯೋ ಆಗಿರೋದ್ರಿಂದ ನಾನು ಕೆಲವೊಂದು ಪಾರ್ಟ್ಗಳಲ್ಲಿ ಫೋರೆಕ್ಸ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು ಅಂತ ಇದ್ದೇನೆ. ಯಾಕೆಂದ್ರೆ ಒಂದೇ ವಿಡಿಯೋದಲ್ಲಿ ಎಲ್ಲವನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದಾಗ ಅದು ತುಂಬಾನೇ ಕಷ್ಟ ಆಗುತ್ತೆ ನಿಮಗೂ ಕೂಡ ಅರ್ಥ ಮಾಡ್ಲಿಕ್ಕೆ. ಸೊ ಈ ವಿಡಿಯೋಗೆ 1000 ಲೈಕ್ಸ್ ಬಂದ್ರೆ ನನಗೆ ಗೊತ್ತಾಗುತ್ತೆ ತುಂಬಾ ಜನರಿಗೆ forex trading ಅಲ್ಲಿ ಇಂಟ್ರೆಸ್ಟ್ ಇದೆ ಅಂತ. ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಬಹುದು, ಸೊ that ನಾನು ಮುಂದಿನ ದಿನಗಳಲ್ಲಿ ಫೋರೆಕ್ಸ್ ಬಗ್ಗೆ ಇನ್ನಷ್ಟು ಇನ್ಡೆಪ್ತ್ ಆಗಿ ವಿಡಿಯೋಸ್ ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಫೋರೆಕ್ಸ್ ಅಲ್ಲೂ ಕೂಡ ನೀವು trading ನ ಶುರು ಮಾಡಬಹುದು. ಎಷ್ಟು ಕ್ಯಾಪಿಟಲ್ ನಾವು ಇದ್ ಮಾಡ್ಬೇಕು, ಹಾಗೆ ಅಕೌಂಟ್ ಓಪನಿಂಗ್ ಏನಾದ್ರೂ ನಿಮಗೆ ಗೊತ್ತಾಗಿಲ್ಲ ಅಂದ್ರೆ ಅದರ ಬಗ್ಗೆ ಕೂಡ ನೀವು ಕಮೆಂಟ್ ಮಾಡಬಹುದು, ಸೊ that ನಾನು ವಿಡಿಯೋ ಮಾಡ್ಲಿಕ್ಕೆ ಈಸಿ ಆಗುತ್ತೆ. ಸೊ ನಿಮ್ಮ ಇಂಟ್ರೆಸ್ಟ್ ಹಾಗೆ ನಿಮ್ಮ ಸಪೋರ್ಟ್ ಬೇಸ್ಡ್ ಆಗಿ ಫೋರೆಕ್ಸ್ ಸೀರೀಸ್ ಅನ್ನ ನಾನು ಕಂಟಿನ್ಯೂ ಮಾಡ್ತೇನೆ. ಸೊ if in case ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ಕೂಡ ನಿಮಗೆ ಸಿಗುತ್ತೆ. So thank you traders, have a good day, have profitable week ahead.